ನನ್ನ ಹೃದಯ ಬಂದವರೇ, ನಾವು ಬೀರೂರು ಟೌನಿಗೆ ಬಂದಾಗ ಶ್ರೀ ಲಕ್ಷ್ಮೀ ಕ್ಯಾಂಟೀನಲ್ಲಿ ಊಟ ಮಾಡಿದ್ದು. ಅಷ್ಟು ಅದ್ಭುತವಾಗಿತ್ತು ಊಟ. ಅದಾದ ನಂತರ ಟೌನ್ ಬಿಟ್ಟು ಸ್ವಲ್ಪ ಮುಂದೆ ಬಂದು ನಮ್ಮ ಫ್ರೆಂಡು ಸಿಕ್ಕಿದ. ಅವನ ಜೊತೆ ಭಗೀರಥ ಕ್ಯಾಂಟೀನಲ್ಲಿ ಟೀ ಕುಡಿದು ಬೋಂಡ ತಗೊಂಡು ತಿನ್ಕೊಂಡು ಸಖತ್ತಾಗಿತ್ತು ಆ ಟೇಸ್ಟು. ಫ್ರೆಂಡ್ಸ್, ಈ ಲಕ್ಷ್ಮೀ ಕ್ಯಾಂಟೀನ್ ತಿಂಡಿ ತಿಂದಿದ್ದು ಆ ವಿಡಿಯೋನೂ ಫುಲ್ ಇದೆ ನಮ್ಮ ಜೀರೋ ಲೈಫ್ ಚಾನಲ್. ಮತ್ತು ಭಗೀರಥ ಕ್ಯಾಂಟೀನಲ್ಲಿ ಟೀ ಕುಡಿದಿದ್ದು ಫುಲ್ ವಿಡಿಯೋ ಲಿಂಕು ಇದೆ. ಎರಡು ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ. ಫ್ರೆಂಡ್ಸ್, ಈಗ ಒಗ್ರೆಕಾನ್ಗಿರಿ ಮತ್ತು ಹೊಗರೆಹಳ್ಳಿ ದೇವಸ್ಥಾನದ ಹೆಬ್ಬಾಗ್ಲು ಮುಂದೆ ನಿಂತಿದ್ದೀವಿ. ಫಸ್ಟು ನಮಗೆ ಸಿಗೋದು ಹೊಗರೆಹಳ್ಳಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಅಲ್ಲಿಗೆ ಹೋಗಿ ದರ್ಶನ ಮಾಡೋಣ. ನಂತರ ಗುಡ್ಡದ ಮೇಲೆ ಹೋಗಬೇಕು ಹೊಗರೆಕಾನ್ಗಿರಿಗೆ. ಅಷ್ಟು ಅದ್ಭುತವಾಗಿದೆ ಅಂತೆ ದೇವಸ್ಥಾನ. ನಮ್ಮ ಫ್ರೆಂಡ್ಸ್ ಹೇಳಿದರು, ವಿಡಿಯೋ ಶೇರ್ ಮಾಡಿದರು ಇನ್ಸ್ಟಾಗ್ರಾಮಲ್ಲಿ ಈ ದೇವಸ್ಥಾನದ ಬಗ್ಗೆ ಡೀಟೇಲ್ ತಿಳಿಸಿದ್ರ. ಅದಕ್ಕೆ ಬಂದು ಹೋಗಿ ದೇವಸ್ಥಾನ ನೋಡಿ ದರ್ಶನ ಮಾಡೋಣ. ಹೇಗಿದೆ, ಯಾವ ಥರ ಇದೆ ಅಂತ ನನಗೆ ಗೊತ್ತಿಲ್ಲ. ಇದೆ ಫಸ್ಟ್ ಟೈಮ್ ಬಂದಿದ್ರು. ನೀವು ಬಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಹೆಬ್ಬಾಗ್ಲಿಂದ ದೇವಸ್ಥಾನಕ್ಕೆ 2 ಕಿಲೋಮೀಟ್ರು. ಈಗ ಈ ದೇವಸ್ಥಾನ ಬಂದು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಒಳಗಡೆ ಹೋಗಿ ನೋಡೋಣ. ಫ್ರೆಂಡ್ಸ್, ಮಿಸ್ ಮಾಡ್ದಂಗೆ ಕೊನೆವರೆಗೂ ವಿಡಿಯೋ ನೋಡಿ. ಆವಾಗಲೇ ದೇವಸ್ಥಾನ ಯಾವ ಥರ ಇದೆ, ಯಾವ ಥರ ಕಟ್ಟಿದ್ದಾರೆ ಪ್ರತಿಯೊಂದು ಕೂಡ ಕೊನೆವರೆಗೂ ಮಿಸ್ ಮಾಡ್ದಂಗೆ ನೋಡಿದ್ರೇ ದೇವಸ್ಥಾನ ಹೇಗಿದೆ ಅಂತ ನೀವು ತಿಳ್ಕೊಬೋದು. ಹಾಗೂ ನಮ್ಮ zero life channel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಕೊನೆಯವರೆಗೂ ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ. ಇಷ್ಟ ಆದರೆ ಮನಸಾರೆ ಲೈಕ್ ಮಾಡಿ. ಹಾಗೇ ನಮ್ಮ ಶ್ರೀ ರಂಗನಾಥ ಸ್ವಾಮಿ ಕ್ಷೇತ್ರಕ್ಕೆ ಒಳಗಡೆ ಹೋಗೋಣ, ದೇವ್ರ ದರ್ಶನ ಮಾಡೋಣ. ಇದು ಹೊಗರಹಳ್ಳಿಯಲ್ಲೇ ಇರೋದು ಫ್ರೆಂಡ್ಸ್. ಬೀರೂರಿಂದ ಒಂದು 12 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ, ಜಾಸ್ತಿ ದೂರ ಇಲ್ಲ. ಅದ್ಭುತವಾಗಿ ಕಟ್ಟಿದ್ದಾರೆ ಅಂದರು. ಈಗ ಕಾಲು ತೊಳ್ಕೊಂಡು ಹೋಗೋಣ. ಫ್ರೆಂಡ್ಸ್, ದೇವಸ್ಥಾನದೊಳಗೆ ಹೋಗ್ಬೇಕಾದ್ರೆ ಕಾಲಿಂದ ದೇಹದ ತನಕನೇ ಶುದ್ಧವಾಗಿರುತ್ತೆ. ಆದರೆ ಬರೋ ಜಾಗದಲ್ಲಿ ಪಾಪ ಮಾಡಿರೋ ಜಾಗ ಕೂಡ ಇರ್ಬೋದು. ಅದಕ್ಕೆ ಕಾಲು ತೊಳೆದು ಒಳಗಡೆ ಹೋಗೋದಂತ ನಮ್ಮ ತಂದೆಯವರು ಹೇಳ್ತಿದ್ರು. ಅದು ನನಗೆ ಏನಂತ ಇವತ್ತವರೆಗೂ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯಲಿ.
ಬಿಸಿನೀರು ಯಪ್ಪ.
ಫ್ರೆಂಡ್ಸ್, ನೀವು ಈ ಥರ ಕಾಲು ತೊಳ್ಕೊಂಡು ಹೋಗಿರ್ತೀರ ದೇವಸ್ಥಾನದೊಳಗೆ. ಅಷ್ಟು ಅದ್ಭುತ ಅಂದರೆ ಪುಣ್ಯ ಸ್ಥಳದಲ್ಲಿ. ಮತ್ತು ನಮ್ಮಮ್ಮ ಹೇಳೋರು, ಹತ್ರದ ದೇವಸ್ಥಾನಗಳಿಗೆ ಹೋಗಿ ಬಂದರೆ ಕಾಲು ತೊಳ್ಕೊಂಡು ಮತ್ತೆ ಮನೆ ತನಕ ಬರೋ ತನಕ ಎಲ್ಲೂ ಕಾಲು ತೊಳೆಯಂಗಿಲ್ಲಂತೆ. ಹಂಗೆ ಹಿಂಗೆ ಕೆಸರು ಗಿಸರಾದರೆ ತೊಳಿಬೋದು ಅಂತ ಹೇಳೋರು. ಇದೊಂದು ಆವಾಗಿನ ಕಾಲದಿಂದ ಬಂದಿರೋ ಐತಿಹ್ಯ. ಅಷ್ಟು ಒಳ್ಳೆಯದು ತಿಳಿಸ್ತಿದ್ರು ಎಲ್ಲರಿಗೂ. ಫ್ರೆಂಡ್ಸ್, ದೇವಸ್ಥಾನ ಹಳೆ ಕಾಲದ್ದೇನಪ್ಪ ಆ ಥರ ಕಟ್ಟಿದ್ದಾರೆ. ಸೂಪರಾಗಿದೆ ನೋಡೋಕ್ಕೆ, ಸಖತ್ತಾಗಿದೆ. ಹೊರಗಡೆ ಗೋಪುರ ಮಾತ್ರ ಸೂಪರಾಗಿ ಕಟ್ಟಿದ್ರು. ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಲ್ವಾ, ಸೂಪರಾಗಿದೆ ದೇವಸ್ಥಾನ.
ಕಡೂರು.
ದೇವಸ್ಥಾನನೇ ಫ್ರೆಂಡ್ಸ್, ಬೇರೆ ಲೆವೆಲ್. ಇದು ಕೆಂಚರಾಯ ಸ್ವಾಮಿ. ನಾನ್ ವೆಜ್ ಅಂದರೆ ಮಟನ್ ಚಿಕನ್ ತಿನ್ನದೇ ಇರೋ ದೇವರಿಗೆ ಕಾವಲು ದೇವರಾಗಿ ಈ ಥರ ದೇವರುಗಳು ಇರುತ್ತೆ. ಏನೇ ಕಷ್ಟ ಒಳ್ಳೇದು ಕೆಟ್ಟದ್ದು ಒಬ್ರಿಗೆ ಕೆಟ್ಟದಾಗುತ್ತಿದೆ ದೇವಸ್ಥಾನ ಪಕ್ಕದಲ್ಲಿ ಅಂದರೆ ಈ ದೇವರೇ ಕಾಪಾಡೋದು. ಆದರೆ ಯಾವುದಕ್ಕೆ ಆಗಲಿ
ಅಂದರೆ ಆ ದೇವ್ರು ಕಾಪಾಡಲ್ವ ಅಂತೆಲ್ಲ ಇಲ್ಲ ಫ್ರೆಂಡ್ಸ್, ಎಲ್ಲ ದೇವರು ಒಂದೇ. ಆದರೆ ಈ ದೇವರಿಗೆ ದೇವಸ್ಥಾನದಲ್ಲಿ ಕಾವಲಾಗಿರೋದು. ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಬಂದು ಮನೆಗೆ ಹೋಗಿ ಸೇರೋ ತನಕ ದೇವ್ರ ಕಾವಲಾಗಿರುತ್ತೆ ಫ್ರೆಂಡ್ಸ್. ಈಗ ದೇವಸ್ಥಾನ ಪೂಜೆ ಮಾಡೋಕ್ಕಂತ ಈಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈಗ ಆಲ್ರೆಡಿ 11 ಗಂಟೆ ಆಗ್ಬಿಟ್ಟಿದೆ ನಾವು ಬರ್ಬೇಕಾದ್ರೆ, 11:30. ಈಗ ದೇವ್ರ ದರ್ಶನ ಆಗೋ ತನಕ ಕಾಯ್ಬೇಕು ಫ್ರೆಂಡ್ಸ್. ಎಲ್ಲ ಅಲಂಕಾರ ಮಾಡ್ತಿದ್ದಾರೆ ದೇವರಿಗೆ, ಅಷ್ಟು ಅದ್ಭುತವಾಗಿ ಮಾಡ್ತಿರ್ಬೇಕು ನಮ್ಮ ಪೂಜಾರಿ.
ಫ್ರೆಂಡ್ಸ್, ಒಳಗಡೆ ಅಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಫ್ರೆಂಡ್ಸ್, ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಫ್ಯಾಮಿಲಿ ಜೊತೆ ಬಂದು ಶ್ರೀ ರಂಗನಾಥ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗಿ. ಈ ಕಡೆ ಅಮ್ಮನವರಿದ್ದಾರೆ, ಯಾವ ದೇವರು ಅಂತ ನನಗೆ ಗೊತ್ತಿಲ್ಲ. ಕೊನೆಯವರೆಗೂ ವಿಡಿಯೋ ನೋಡಿ, ಮಿಸ್ ಮಾಡ್ದಂಗೆ ನೀವು ತಿಳ್ಕೊಬೋದು. ಪಕ್ಕದಲ್ಲಿ ಅಮ್ಮನವರಿದ್ದಾರೆ, ಹೆಸರು ಗೊತ್ತಿಲ್ಲ, ಅದನ್ನು ಲೈಟ್ ಫೋಕಸಿಗೆ ಕಾಣ್ತಾನೂ ಇಲ್ಲ. ಆಮೇಲೆ ಪೂಜಾರಿ ಸ್ವಾಮೀಜಿ ಹತ್ರ ಕೇಳಬೇಕು, ಕೇಳಿ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಮಹಾಲಕ್ಷ್ಮಿ ಅಮ್ಮನವರು ಪಕ್ಕದಲ್ಲಿರೋದು. ಅಷ್ಟು ಅದ್ಭುತವಾಗಿದೆ ದೇವರು ದರ್ಶನ ನನಗೆ ತುಂಬ ಆಯಿತು. ಪೂಜೆ ಮಾಡ್ಬೇಕಾದ್ರೆ ನೋಡ್ಬೇಕಾದ್ರೆ ಸೂಪರಾಗಿದೆ, ಸಖತ್ತಾಗಿ ಕಟ್ಟಿದ್ದಾರೆ. ಮೇಲ್ಗಡೆ ಡಿಸೈನ್ ನೋಡಿ ಫ್ರೆಂಡ್ಸ್, ಬೇರೆ ಲೆವೆಲ್. ಹಳೆ ಕಾಲದ ದೇವಸ್ಥಾನ ಥರನೇ ಕಟ್ಟಿದ್ದಾರೆ. ಇದು ಹಳೆ ಕಾಲದ ದೇವಸ್ಥಾನನ ಈಗ ರೀಸೆಂಟಲ್ಲಿ ಕಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ದೇವರು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಇರಬೇಕು ಮೋಸ್ಟ್ಲಿ, ಅದಕ್ಕೆ ಕಟ್ಟಿದ್ದಾರೆ. ಇತಿಹಾಸ ಇರುತ್ತೆ ದೇವಸ್ಥಾನ ಅಂದರೆ, ಒಂದೊಂದು ಇತಿಹಾಸದ ಲೆಕ್ಕಾಚಾರದಲ್ಲಿ ಕಟ್ಟಿರ್ತಾರೆ ಆಗಿನ ಕಾಲದವರು. ಪೂಜಾರಿ ಸ್ವಾಮೀಜಿಯವರು ಅಲಂಕಾರ ಆದಮೇಲೆ ಈಗ ಓಪನ್ ಮಾಡಿದ್ದಾರೆ, ಸಖತ್ತಾಗಿದೆ. ಫ್ರೆಂಡ್ಸ್, ನಮ್ಮ ಅಣ್ಣವರು ಹೋಗೋಣ ಹೋಗೋಣ ಅಂತಿದ್ರು. ಈಗ ದೇವ್ರ ದರ್ಶನ ಅದ್ಭುತವಾಗಾಯಿತು. ಸ್ವಲ್ಪ ಹೊತ್ತು ಕಾದಿದ್ದಕ್ಕೆ ಬಂದು 20 ನಿಮಿಷ ಕಾದು ದೇವ್ರ ಪೂಜೆನೂ ಆಗ್ತಾ ಹಾಗೆ ಫಸ್ಟ್ ಪೂಜೆಗೆ ಬಂದುಬಿಟ್ಟು ಪೂಜೆ ಆಗ್ತಾ ದೇವ್ರ ಅಲಂಕಾರ ನೋಡ್ತಾ ಇದ್ದರೆ ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಈ ಥರ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಮಿಸ್ ಮಾಡ್ದಂಗೆ. ಫ್ರೆಂಡ್ಸ್, ಎಲ್ಲ ಭಕ್ತಾದಿಗಳು ಹೂವು ಜೋಡಿಸಿರ್ತಾರೆ ದೇವ್ರ ಹತ್ರ. ಏನಾರು ಬೇಡ್ಕೊಂಡು ಈಗ ನಮಗೆ ಒಳ್ಳೇದಾಗಬೇಕಂತ ಬಲಗಡೆ ಕೊಡಂದರೆ ಬಲಗಡೆ ಕೊಡ್ತಂದ್ರೆ ಹೂ ಬಿತ್ತು, ದೇವ್ರ ಮೇಲೆ ಅಲಂಕಾರ ಮಾಡಿರೋ ಹೂ ಬಿತ್ತಂದರೆ ಬಲಗಡೆ ಬೇಡ್ಕೊಂಡು ಏನೇ ಒಂದು ಬೇಡ್ಕೊಂತೀವಿ, ಮನೆ ಕಟ್ಟಬೇಕು, ಮದುವೆ ಆಗಬೇಕು, ಇನ್ನೂ ನಾನಾ ರೀತಿ ಬೇಡ್ಕೊಂತೀವಿ. ಅದಾಗಬೇಕಂದ್ರೆ ನಾವು ಬಲಗಡೆ ಕೊಡಪ್ಪ ಅಂದರೆ ಬಲಗಡೆ ಕೊಡ್ತಂದ್ರೆ ಆಗುತ್ತೆ. ಇದು ಆಗಲ್ಲ, ಈಗ ಸ್ವಲ್ಪ ತಡಿ, ನಿಧಾನಕ್ಕೆ ಕಟ್ ಮಾಡೋಣ. ಪ್ರತಿಯೊಂದು ಅಷ್ಟೇ ವಿಷಯದಲ್ಲಿ ಎಡಗಡೆ ಕೊಡಂದರೆ ಎಡಗಡೆ ಕೊಡುತ್ತೆ. ಇಲ್ಲ ನನಗೆ ನೀನೇ ದಾರಿ, ನಾನು ಎಲ್ಲನೂ ನಾನು ತಗೊಂಡಾಗ ನೀನು ನನ್ನ ದಾರಿ ತೋರಿಸಂತ ನೆತ್ತಿಂದ ಹೂ ಬಿದ್ದರೂ ಬೇಡ್ಕೊಬೋದು. ಆ ಥರ ಬಿದ್ದರೂ ಅದು ದೇವ್ರ ದಾರಿ ಇರುತ್ತೆ. ಎಲ್ಲದು ದೇವ್ರಿಗೆ ಬಿಟ್ಟಿದ್ದು ಫ್ರೆಂಡ್ಸ್. ಆ ಥರ ಬೇಡ್ಕೊಂತಾರೆ ಪ್ರತಿಯೊಬ್ಬರು. ಅದೇ ಹೂ ಕೇಳ್ರಿ, ನೀವು ಕೇಳ್ರಿ ಅಂದ್ರೆ ಅಣ್ಣವರು ಅಕ್ಕರಿಗೂ ಎಲ್ಲ ಯೋಚನೆ ಮಾಡಿ ಕೇಳ್ತಾಯಿದ್ರು, ಟೈಮ್ ಆಗುತ್ತಂತ.
ಅಲ್ಲಿ ಹೊಗೇನಕಲ್ ದೇವಸ್ಥಾನ.
ಫ್ರೆಂಡ್ಸ್, ದರ್ಶನ ಮಾತ್ರ ಸಖತ್ತಾಗಾಯಿತು, ನನಗೆ ತುಂಬ ಇಷ್ಟ ಆಯಿತು. ನೀವು ಬಂದು ಮಿಸ್ ಮಾಡ್ದಂಗೆ ಫ್ಯಾಮಿಲಿ ಜೊತೆ ಬಂದು ಶ್ರೀ ಕ್ಷೇತ್ರ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಸೂಪರಾಗಿ ಕಟ್ಟಿದ್ದಾರೆ, ಮಿಸ್ ಮಾಡ್ದಂಗೆ ಬನ್ನಿ ಫ್ರೆಂಡ್ಸ್. ನನಗಂತೂ ಮೈ ಮರ್ತೋಗ್ಬಿಟ್ಟೆ, ಬೇರೆ ಲೆವೆಲಾಗಿ ಕಟ್ಟಿದ್ದಾರೆ.
ಸಖತ್ತಾಗಿದೆ, ತುಂಬ ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ನಾವು ಏನೇ ಆಗಲಿ ನಮ್ಮ ಕೆಲಸ ಸಾಯೋ ತನಕ ಇದ್ದಿದ್ದೆ, ಸತ್ತಾಗೇನೂ ಹೊತ್ಕೊಂಡು ಹೋಗಲ್ಲ. ಫ್ಯಾಮ್ಲಿಗಂತ ಟೈಮ್ ಕೊಡಿರಿ, ಫ್ರೆಂಡ್ಸಿಗೆ ಟೈಮ್ ಕೊಡಿ, ನಿಮ್ಮ ಪ್ರೀತಿ ಹುಡುಗಿಯರ ಟೈಮಿಗೆ ಕೊಡಿ. ಮತ್ತು ಇನ್ನು ನಾನಾ ರೀತಿ ಹೊಸ ಫ್ರೆಂಡ್ಸ್ ಯಾರೇ ಆಗಲಿ ಇಲ್ಲ, ನಿಮಗೆ ನಿಮ್ಮ ಖುಷಿಗೋಸ್ಕರನಾದರೂ ಟೈಮ್ ಕೊಡಿ. ಈ ಥರ ದೇವಸ್ಥಾನ ಬಂದು ನೋಡಿ, ನಿಮಗೆ ಇಷ್ಟ ಆಗಿರೋ ಪ್ಲೇಸಿಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ, ಏನಾಗೋದಿಲ್ಲ. ರಜೆ ಇರೋ ದಿನ ನಾವು ಖುಷಿಯಾಗಿ ಹೋಗಿ ಬರಬೇಕು. ಜೀವನ ಪೂರ್ತಿ ದುಡಿಯೋದೆ ಕಳೆಯೋದೆ ಇದ್ದಾವೆ. ಕೆಲವರಿಗೆ ಎಷ್ಟೇ ದುಡಿದ್ರೂ ಉಳಿಯಲ್ಲ, ಮತ್ತು ಕೆಲವರು ಸ್ವಲ್ಪ ದುಡಿದ್ರೂ ಉಳಿಸ್ತಾರೆ. ಕೆಲವರಿಗೆ ಕಾಲ ಪೂರ್ತಿ ದುಡಿದ್ರೂ ಕಷ್ಟ ಇದ್ದೇ ಇರುತ್ತೆ. ಎಲ್ಲರಿಗೂ ದಾರಿ ತೋರಿಸೇ ತೋರಿಸುತ್ತಾನೆ ದೇವರು. ಫ್ರೆಂಡ್ಸ್, ನೀವು ಯಾವುದೇ ವಿಷಯದಲ್ಲಿ ಬೆಳಿಬೇಕಂದ್ರೆ ಫಸ್ಟು ತಿಳ್ಕೊಬೇಕು, ಅದಾದ ನಂತರ ಕಲಿಬೇಕು. ತಿಳ್ಕೊಬೇಕು, ಕಲಿಬೇಕು, ಆಮೇಲೆ ಬೆಳಿಬೇಕು. ಬೆಳೆಯೋಕ್ಕೆ ಇವೆರಡು ಆಗಬೇಕು. ನೋಡಿ ಫ್ರೆಂಡ್ಸ್, ನಿಮಗೆ ಈ ದೇವಸ್ಥಾನ ಇಷ್ಟ ಆಯ್ತು ಅಂದರೆ ಮಿಸ್ ಮಾಡ್ದಂಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಫ್ಯಾಮಿಲಿ ಜೊತೆ ಬಂದು ದರ್ಶನ ಮಾಡ್ಕೊಂಡೋಗಿ, ಮಿಸ್ ಮಾಡ್ದಂಗೆ. ಸೂಪರಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ಪಕ್ಕದಲ್ಲೇ ಈಶ್ವರ ದೇವಸ್ಥಾನ ಲಿಂಗದ ಥರ ಕಟ್ಟಿ ಅದರೊಳಗೆ ಈಶ್ವರ ಲಿಂಗ ಇದೆ, ಹೋಗಿ ಅಲ್ಲಿ ದರ್ಶನ ಮಾಡೋಣ ಬನ್ನಿ ಫ್ರೆಂಡ್ಸ್, ಈಗ ಹೋಗೋಣ. ಫ್ರೆಂಡ್ಸ್, ಹೇಳ್ದಂಗೆ ಬಂದಿವಿ, ಬಾಗ್ಲಾಕಿದ್ದಾರೆ. ಈಗ ಎಲ್ಲ ಬೇಗ ಬೇಗ ಪೂಜೆ ಆಗಿಬಿಟ್ಟಿದೆ ಇಲ್ಲಿ ಈ ದೇವಸ್ಥಾನದಲ್ಲಿ. ಚೆನ್ನಾಗಿ ಕಟ್ಟಿದ್ದಾರೆ, ಸಖತ್ತಾಗಿ ಕಟ್ಟಿದ್ದಾರೆ, ನನಗೆ ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ನೀವು ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋದಲ್ಲಿ ಏನಾದ್ರು ತಪ್ಪಾಯಿದ್ರೆ ಕ್ಷಮಿಸಿ, ಸಣ್ಣ ಪುಟ್ಟ ತಪ್ಪಾದರೆ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ತಿದ್ದುಪಡಿ ಮಾಡ್ಕೊತೀನಿ. ನೀವು ಮಿಸ್ ಮಾಡ್ದಂಗೆ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ಸಖತ್ತಾಗಿದೆ ಅಲ್ವಾ ಫ್ರೆಂಡ್ಸ್? ನನಗಂತೂ ತುಂಬ ಇಷ್ಟ ಆಯಿತು.
ಫ್ರೆಂಡ್ಸ್, ಹೊಗರೆಹಳ್ಳಿ ದೇವಸ್ಥಾನ ಎರಡು ಸೂಪರ್ ಆಗಿತ್ತು. ಶ್ರೀ ರಂಗನಾಥ ಸ್ವಾಮಿ ಮತ್ತು ಈಶ್ವರ ದೇವಸ್ಥಾನ. ನೀವು ಮಿಸ್ ಮಾಡ್ಕೊಂಡಂಗೆ ಬಂದು ದರ್ಶನ ಮಾಡ್ಕೊಂಡು. ಫ್ರೆಂಡ್ಸ್, ಹೊಗರೆಕಾನ್ಗಿರಿ ಬೆಟ್ಟ ಹತ್ಬೇಕಂದ್ರೆ ಹೊಗರಳ್ಳಿಯಿಂದ ಸ್ವಲ್ಪ 5 ಕಿಲೋಮೀಟ್ರ್ ಮುಂದೆ ಬರಬೇಕು. ಕಠಿಣ ಪಯಣ ಮತ್ತು ಸಖತ್ತಾಗಿ ನಮಗೆ ಖುಷಿ ಕೊಡ್ತು. ಅದು ಬೆಟ್ಟ ಹತ್ತಿ ಹೋಗಿ ದರ್ಶನ ಮಾಡೋತ್ತಿಗೆ ಎಷ್ಟು ಕಷ್ಟ ಇತ್ತು ಅಷ್ಟೇ ಖುಷಿನೂ ಕೊಡ್ತು.
ಈ ವಿಡಿಯೋ ಬಿಡ್ತೀನಿ,
ವೆಯ್ಟ್ ಮಾಡ್ತಾ ಇರ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye bye friends.